ನಾಡ್ದು ಇಪ್ಪತ್ತಾರರಂದು ಲೋಕಸಭಾ ಚುನಾವಣೆ, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಚುನಾವಣೆ ನಮ್ಮ ಮುಂದಿದೆ. ಒಂದು ಕ್ರೈಸ್ತ ಸಮುದಾಯದ ಓರ್ವ ಪ್ರತಿನಿಧಿಯಾಗಿ ನಾನು ವಿನಂತಿ ಮಾಡೋದು, ಎಲ್ಲ ಕ್ರೈಸ್ತ ಬಂಧುವರ ಹತ್ರ ನಾವೆಲ್ಲರೂ ಕೂಡ ಜೊತೆ ಸೇರಿಕೊಂಡು ಈ ಬಾರಿ ನಮ್ಮೆಲ್ಲರಿಗೂ ಸ್ಪಂದನೆ ಮಾಡುವಂತಹ, ನಮ್ಮ ಜೊತೆ ನಮ್ಮ ಕಷ್ಟ ಕಾಲದಲ್ಲಿ ನಮಗೆ ಸಹಕಾರಿ ಆಗುವಂತಹ ವ್ಯಕ್ತಿ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ನಾವೆಲ್ಲರೂ ಕೂಡ ಮತವನ್ನು ಹಾಕಬೇಕು ಅಂತ ಈ ಮೂಲಕ ವಿನಂತಿಸು ವಿನಂತಿಸ್ತೇನೆ. ಇದಕ್ಕೆ ಕಾರಣಗಳು ಹಲವಿದೆ. ಕಳೆದ ಕೆಲವು ವರ್ಷಗಳಿಂದ ನಾವು ಗಮನಿಸ್ತಾ ಬಂದರೆ ಬಹುಶಃ ನಮಗೆ ನಾವು ಒಂದು ರೀತಿಯ ಅತಂತ್ರ ಅಥವಾ ಒಂದು ರೀತಿಯ ಹೆದರಿಕೆಯ ವಾತಾವರಣದಲ್ಲಿ ಬದುಕುವಂಥ ಒಂದು ಪರಿಸ್ಥಿತಿ ನಮ್ಮ ಮುಂದಿದೆ. ನ್ಯಾಯ ಇದೇನೋ ಇಲ್ವೋ ಅಂತ ಒಂದು ರೀತಿ ಆ ಅಂತಹ ಒಂದು ಚಿಂತನೆಗಳು ನಮ್ಮ ಮನಸ್ಸಿಗೆ ಬಂದದ್ದು ಇದೆ. ಈ ದೇಶದಲ್ಲಿ ನಡೆಯುವಂತಹ ಕೆಲವೊಂದು ವಿಚಾರಣೆಗಳು ಕಂಡಾಗ ಅದರಲ್ಲೂ ಒಂದು ಸ್ವಲ್ಪ ದಲಿತರು, ಅಲ್ಪಸಂಖ್ಯಾತರು, ದುರ್ಬಲರ ಮೇಲೆ ಆದ ಅಟ್ಯಾಕ್ಗಳನ್ನು ಕಂಡಾಗ ಅದಕ್ಕೆ ನಮ್ಮ ಈ ಸೋಕಾಲ್ಡ್ ಈಗ ಏನು ಬಿ ಜೆ ಪಿ ಸರ್ಕಾರ ಇದೆ ಅಥವಾ ಶಾಸಕರುಗಳಿದ್ದಾರೆ, ಈಗ ಇದ್ದಂತಹ ಏನು ಶಾಸಕರುಗಳಿದ್ದಾರೆ, ಇದ ಈಗ ನಮ್ಮ ಇಲ್ಲಿಗೆ ಸ್ಪರ್ಧೆ ಮಾಡಿದ್ದಂಥ ಅಭ್ಯರ್ಥಿನೂ ಇರ್ಬೋದು ಸೇರಿದಂತೆ ಯಾರು ಕೂಡ ಬಹುಶಃ ಆ ಹೊತ್ತಿನಲ್ಲಿ ನ್ಯಾಯ ಎಲ್ಲಿದೆ ಅಂದ್ಕೊಂಡು ನೋಡಿದವರಿಲ್ಲ, ಅಥವಾ ನಮ್ಮ ರಕ್ಷಣೆಗೆ ಅಥವಾ ನಮಗೆ ಒಂದು ಸ್ವಲ್ಪ ಸಪೋರ್ಟಾಗಿ ಬಂದವರು ಕೂಡ ಇಲ್ಲ. ನನ್ನ ದೇಶದ ಬಗ್ಗೆ ಮಾತಾಡೋದಿದ್ರೆ ಮಣಿಪುರದಲ್ಲಿ ಆದಂಥ ಘಟನೆಯನ್ನು ಗಮನಿಸಿದರೆ ಯಾವ ರೀತಿ ಸರ್ಕಾರ ಆ ಘಟನೆಯನ್ನು ನಿಭಾಯಿಸಿತು. ಸೊ ಹಾಗಾದರೆ ಆ ಆ ಕಷ್ಟದಲ್ಲಿರುವವರಿಗೆ ಅವರೊಂದು ಸಮುದಾಯ ಅಂದ್ಕೊಂಡು ಅವರನ್ನು ಅವರನ್ನು ದೂಷಿಸಿದ ಅಥವಾ ಅವರಿಗೆ ಆ ಸಮಸ್ಯೆಗಳನ್ನು ಕೊಟ್ಟಿದ್ರೆ ಅವರಿಗೆ ರಕ್ಷಣೆ ಕೊಟ್ಟಿಲ್ವೇ? ಯಾಕೆ ಆ ನ್ಯಾಯದ ಪ್ರಶ್ನೆ ಬಂದಿಲ್ಲ? ಯಾಕೆ ನಮ್ಮ ದೇಶದ ಪ್ರಜೆಗಳು ಅಂತ ಪ್ರಶ್ನೆ ಬಂದಿಲ್ಲ? ಇನ್ನೊಂದು ಕಡೆ ನಾನು ಈ ನಮ್ಮ ಭಾಗಕ್ಕೆ ಬರುವುದಿದ್ರೆ ಮಂಗಳೂರಿನಲ್ಲಿ ನಡೆದಂತಹ ಜೆರೋಸದಂಥ ಘಟನೆಯಲ್ಲಿ ಓರ್ವ ಶಾಸಕರೇ ಅವರ ಜೊತೆ ನಿಂದು ನಾನು ಸಂಘಟನೆ ಪರವಾಗಿದ್ದೇನೆ ಅಂತ ಮಾತಾಡಿದಂಥ ದೃಷ್ಟಾಂತಗಳನ್ನೆಲ್ಲ ಕಂಡಾಗ ಆ ಸಂದರ್ಭದಲ್ಲಿ ನಮ್ಮ ಭಾಗದ ಏನು ಆಡಳಿತವನ್ನು ನಡೆಸ್ತಿರುವಂಥ ಶಾಸಕರು ಅವರೀಗ ಬಿ ಜೆ ಪಿಯವರೇ ಹೆಚ್ಚಾಗಿದ್ದಾರೆ, ಯಾರು ಕೂಡ ಚಕಾರವನ್ನು ಎತ್ತದೆ ಇದು ಯಾವುದು ಅಂದರೆ ಸತ್ಯ ಎಲ್ಲಿದೆ ಅಥವಾ ನ್ಯಾಯ ಎಲ್ಲಿದೆ, ಸ ತಪ್ಪು ಯಾರು ಮಾಡಿದ್ರೂ ತಪ್ಪು, ಸರಿ ಯಾರು ಮಾಡಿದ್ರೂ ಸರಿ, ಈ ರೀತಿಯ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಜನಪ್ರತಿನಿಧಿಗಳು ಅಥವಾ ನಮ್ಮ ಈಗಿನ ಸರ್ಕಾರಗಳು ಇಲ್ಲದನ್ನು ಕಂಡಾಗ ನಮಗೆ ದುಃಖ ಆಗುತ್ತೆ. ನಮಗೆ ಒಂದೇ ಅನಿಸೋದು, ನಮಗೆ ಜಯಪ್ರಕಾಶ್ ಹೆಗ್ಡೆಯವರು ಈ ನಿಟ್ಟಿನಲ್ಲಿ ಯಾವತ್ತೂ ನ್ಯಾಯಪರ ಇರುವವರು, ಯಾವತ್ತೂ ಅವರು ಯಾರನ್ನು ಪ್ರತ್ಯೇಕವಾಗಿ ಎಲ್ಲೇ ಅವರು ಇರಲಿ ಯಾರನ್ನು ದೂಷಿಸಿದವರಲ್ಲ, ಎಲ್ಲರನ್ನು ಸಮಾನವಾಗಿ ತಗೊಳ್ಳೊಂದು ಹೋಗುವಂಥ ಒಂದು ವ್ಯಕ್ತಿತ್ವ ಹೊಂದಿದಂಥ ಜಯಪ್ರಕಾಶ್ ಹೆಗ್ಡೆಯವರಿಗೆ ಸಮಸ್ತ ಸಮುದಾಯದ ಜನರು ಅವರಿಗೆ ಮತವನ್ನು ಹಾಕುವುದರ ಮೂಲಕ ನಮಗೆ ಒಂದು ಶಕ್ತಿ ಆಗಬೇಕು ಅಂತ ನಿಮ್ಮೆಲ್ಲರಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.